ಇರ್ತೈತಿ. ಇದನ್ನಷ್ಟೇ ಕ್ಲಿಕ್ ಮಾಡ್ಬೇಕು. ಇಲ್ಲಿ ಹೊಡುತ್ತಾ
ಹ್ಞೂ ಹ್ಞೂ
ಹಿಂಗೆ ತೊಗೊಂಡೆ ಮಾಡ್ಬೇಕು. ಅದನ್ನ ಮಾಡ್ರೆ ಹಾನು.
ಮಾಡಿ.
ಹಾಯ್ ಫ್ರೆಂಡ್ಸ್, ಹೊಸ ವರ್ಷದ ಹಬ್ಬವನ್ನು ಎಲ್ಲರೂ ಪಟಾಕಿ ಹಚ್ಚುವುದರ ಮೂಲಕ ಆಚರಿಸ್ತಾರೆ. ನಾನು ಈ ಸಸಿಯನ್ನು ಗಿಡ ನೆಡುವುದರ ಮೂಲಕ ಆಚರಣೆ ಮಾಡೋಣ ಬನ್ನಿ. ತೆಗ್ ತೆಗೆದು ಒಂದು ವಿಡಿಯೋ ಮಾಡ. ಪೂರ್ತಿ ತೆಗಿ ಬಾ, ಇಲ್ಲಿ ತೆಗ್ಗಿ ಬಂದು ಹಿಡಿದು ಹೋಗಿ ಹಿಂದಕ್ಕೆ ಹಿಂಗೆ ಬಂದು ತೆಗ್ಗಿ ತೆಗ್ಗಿ ತೆಗೆದು ನೋಡ್ಬೇಕು. ಬನ್ನಿ ತೆಗ್ ತೆಗ್ಯಾನ. ಗಿಡ ಹಚ್ಚಕ್ಕೆ ಈ ರೀತಿ ಪಾತಿಯನ್ನು ಮಾಡ್ಬೇಕು ರೌಂಡಾಗಿ. ಪಾತಿ ಮಾಡಿದ ನಂತರ ಈ ಥರ ಗಿಡ ನೆಡಬೇಕು. ಪಟಾಕಿಗಳನ್ನು ಹಾರಿಸುವುದರಿಂದ ವಾಯು ಮಾಲಿನ್ಯ ಉಂಟಾಗುತ್ತದೆ. ಬಟ್ ಗಿಡವನ್ನು ಹಚ್ಚುವುದರಿಂದ ಆಮ್ಲಜನಕ ಉತ್ಪತ್ತಿಯಾಗಿ ಎಲ್ಲರೂ ನೆಮ್ಮದಿಯಾಗಿರ್ತೀವಿ. ಈ ಥರ ಅರ್ಧ ಮಣ್ಣು ಹಾಕಿದ ನಂತರ ಈ ಥರ ನೀರನ್ನು ಸ್ವಲ್ಪ ಹಾಕ್ಬೇಕು, ಅಂದ್ರೆ ಬೇಗ ಗಿಡ ಹತ್ಕೊಂತಾವ. ಗಿಡ ಹಾಕಿ ಸುತ್ತಮುತ್ತಲಿರ್ತಲ್ಲ ಇದೆಲ್ಲ ಗೊಬ್ಬರ. ಈ ಗೊಬ್ಬರವನ್ನ ಇದಕ್ಕೆ ಬೆರಕೆ ಮಾಡಬೇಕು. ಹಚ್ಚಿಡೋದು ಇಲ್ಲ ಮಾಡೋದು ತೋರ್ಸ ಅವ್ರಿಗೆ ಒಂದು ವಿಡಿಯೋ ಸಣ್ಣದಾಗಿ. ಎಷ್ಟು ನಿಮಿಷ ಹತ್ತದಾಗ?
ಒಂದು ನಲ್ವತ್ತು.
ಹಾಂ ಓಕೆ, ಇರಲಿ,
ಸ್ಟಾಪ್ ಮಾಡಲಾ?
ಬೇಡ ಬೇಡ ಇರಲಿ, ಎರಡು ನಿಮಿಷ ತನಕ ಇರಲಿ. ಈ ಥರ ಗಿಡ ಹಚ್ಚಿ ಸುತ್ತಲಿ ನೀರು ಹೋಗಕ್ಕೆ ಪಾತಿಯನ್ನು ಪಾತಿ ಮಾಡ್ಬೇಕು. ಈ ಕಡೆ ಮುಗೀತು ನನ್ನ ಕಡೆ. ಹೊಸ ವರ್ಷವನ್ನು ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡುವುದರ ಮೂಲಕ ಆಚರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ತಮ್ಮ ಪರಿಸರ ಪ್ರೇಮಿ VIRUPAKSHAPPA PALLED, ಸಾಕಿನ GINIGERA. ಕಟ್ ಮಾಡಿ.